96 ಸಿನಿಮಾ ನೆನ್ಪಿದೆಯಾ? Vijay Sethupathi ಹಾಗೂ Trisha Krishnan ಅಭಿನಯದ ಈ ಲವ್ ಸ್ಟೋರಿ ಭಾಷೆ ಪ್ರದೇಶ ಎನ್ನದೇ ಎಲ್ಲಾ ಕಡೆ ಹಿಟ್ಟಾಗಿತ್ತು. ಸಿ ಪ್ರೇಮ್ ಕುಮಾರ್ ನಿರ್ದೇಶನದಲ್ಲಿ ಬಂದಿದ್ದ ಈ ಸಿನಿಮಾ ಕನ್ನಡ, ತೆಲುಗು ಭಾಷೆಯಲ್ಲಿ ರಿಮೇಕ್ ಆಗಿ ಮೆಚ್ಚುಗೆ ಪಡೆದಿತ್ತು. ಈ ಸಿನಿಮಾ ರಿಲೀಸ್ ಆಗಿ 6 ವರ್ಷದ ನಂತರ ಇದರ ಸೀಕ್ವೆಲ್ ಬಗ್ಗೆ ನಿರ್ದೇಶಕ ಪ್ರೇಮ್ ಕುಮಾರ್ ಅವರು ಮಾಹಿತಿ ನೀಡಿದ್ದಾರೆ. 96 ಪಾರ್ಟ್ 2 ಸ್ಕ್ರಿಪ್ಟ್ ಈಗಾಗಲೇ ಬರೆದು ಮುಗಿಸಿದ್ದೇನೆ, ಇನ್ನು ಕೆಲ ಭಾಗ ಮಾತ್ರ ಬಾಕಿ ಇದೆ ಅಂತ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಈ ಸಿನಿಮಾದ ಎರಡನೇ ಭಾಗ ಮಾಡಲು ನನಗೆ ಆಸಕ್ತಿ ಇರಲಿಲ್ಲ, ಈಗ ಯೋಚನೆಗಳು ಬದಲಾಗ್ತಾ ಇವೆ, ಇದರ ಸೀಕ್ವೆಲ್ ಮಾಡಲು ನಿರ್ಧರಿಸಿದ್ದೇನೆ ಅಂತ ಹೇಳಿದ್ದಾರೆ. Vijay Sethupathi ಅವರ ಪತ್ನಿಗೆ ಕತೆ ಹೇಳಿದ್ದೇನೆ, ಅವರು ಇಷ್ಟಪಟ್ಟಿದ್ದಾರೆ. Vijay Sethupathi ಹಾಗೂ ತ್ರಿಷಾ ಅವರ ಡೇಟ್ ಬೇಕಿದೆ, ಯಾವತ್ತು ಕೊಡ್ತಾರೆ ನೋಡ್ಬೇಕಿದೆ. 96 ಸಿನಿಮಾದಲ್ಲಿ ರಾಮ್ ಆಗಿದ್ದ Vijay Sethupathi ತನ್ನ ಸ್ಕೂಲ್ ಮೇಟ್ ಅನ್ನ ಜಾನು ಅಂದ್ರೆ ತ್ರಿಷಾರನ್ನ ಪ್ರೀತಿಸ್ತಿರ್ತಾರೆ. ದೂರವಾದ ಇವರು 22 ವರ್ಷಗಳ ನಂತರ ಭೇಟಿಯಾಗುವ ಕಥೆಯನ್ನ 96 ಸಿನಿಮಾ ಹೊಂದಿತ್ತು. ಈಗ ಪ್ರೇಮ್ ಕುಮಾರ್ ಅವರು ಸೀಕ್ವೆಲ್ ಬಗ್ಗೆ ಮಾತನಾಡ್ತಾ ಇರೋದ್ರಿಂದ ಹೇಗಿರ್ಬೋದು ಅನ್ನೋ ಕುತೂಹಲ ಈಗಾಗಲೇ ಎಲ್ಲರಲ್ಲಿ ಮೂಡಿದೆ.